ಇಷ್ಟೊತ್ತಾದ್ರೂ ಮಾವ ಯಾಕೆ ಬರಲಿಲ್ಲ? ಹೊತ್ತು ಬೇರೆ ನೆತ್ತಿ ಮೇಲೆ ಬಂತು. ಹೊಲದಲ್ಲಿ ಇನ್ನೂ ತುಂಬಾ ಕೆಲಸ ಇದೆ. ಎಲ್ಲಿ ಹೋಗಿದ್ದಾನೋ ಏನೋ. ಮಾವ, ಮಾವ,
ಮುಂಜಾನೆಯ ತಂಪಿನ ಕಿರಣಗಳಿಗೆ ಗರಿಬಿಚ್ಚಿ ನಿಂತಿರುವ ನೆವುಲಿನಂತೆ ಕಾಣುವ ಏನಿವಳ ಸೌಂದರ್ಯ! ಇವಳ ಸೌಂದರ್ಯ ಸರಿ ನೋಡಲೇಬೇಕು.
ಏಯ್, ಯಾರು ನೀನು? ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಒಮ್ಮಿನೊಮ್ಮೆ ಗೂಳಿ ನುಗ್ಗಿದಾಗಿ ನುಗ್ಗಿ ಒಂದು ಹೆಣ್ಣಿನ ಜೊತೆ ಕೆಟ್ಟದಾಗಿ ವರ್ತಿಸ್ತಾ ಇದೆಯಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರು English name earth king, Hindi May ಜಮೀನ್ ಕಾ ರಾಜ ಮತ್ತು ಕನ್ನಡದಲ್ಲಿ ಪೃಥ್ವಿ ಪೃಥ್ವಿರಾಜ. ಏನಂದಿ? ನಾನು ಯಾರ? ಈ ಊರಿನ ಆಗರ್ಭ ಶ್ರೀಮಂತ ಜೈರಾಜನ ಆಪ್ತ ಸಹಿತ. ಇನ್ನು ನಿನ್ನಂತ ಒಂಟಿಯಾದ ರಸ ತುಂಬಿದ ಹೆಣ್ಣಿನ ಮನಸೋತು ಬಂದಿರುವ ರಸಿಕ ನಾನು. ಅಂದಾಗ ವಾಸನೆಯ ಬೀರುತ್ತಿರುವ ನಿನ್ನಂತ ಹೆಣ್ಣಿನ ಸುಖ ಸೈಬೇಕೆಂದು ನನ್ನ ಮನಸ್ಸು ಹುಚ್ಚನಂತೆ ಎಳೆದುಕೊಂಡು ಬಂದಿದೆ. ಅದು ತಪ್ಪ?
No, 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 no. ಇದು ತಪ್ಪಲ್ಲ ಮಿಸ್ಟರ್. ಆದ್ರೆ ನಾಯಿಯಂತೆ ಚಪ್ಪಲಕ್ಕೆ ಜೊಲ್ ತುರಿಸ್ತಾ ಇದ್ದೀರಲ್ಲ, ಅದು ತಪ್ಪು. ಒಂಟೆ ಹೆಣ್ಣು ಸಿಕ್ಕಿದೆ ಅಂತ ಮೈ ಮೇಲೆ ಏರಿ ಬಂದಿದ್ಯಾ ಅಂದ್ರೆ ನೋಡಿದ ಜನ ಚಪ್ಪಲಿ ತಗೊಂಡು ಹೊಡಿತಾರೆ, ಎಚ್ಚರ.
ಅಕ್ಷರ. ನೋಡುವ ಜನಗಳು ಬಂದು ಚಪ್ಪಲಿ ತಗೊಂಡು ಹೊಡೆಯುವ ಕಾಲವಲ್ಲ.
ಕಂಡರೆ ಕಾಣದಾಗೆ ನಟಿಸುವ ನರಸಮರ್ಥಗಳ ಕಾಲ. ಅಂದಾಗ ಎಚ್ಚರದಿಂದ ಬೆದರಿ ಹೋಗನೆಂದು ತಿಳಿದುಕೊಂಡಿಯೋ ಹುಚ್ಚು? ನನ್ನ ಮೈಯಲ್ಲಿ ಹುರಿತಿರುವುದು ಕಾಮದ ಜ್ವಾಲೆ. ಮತ್ತಷ್ಟು ಕಿಚ್ಚು ಹಾಕಬೇಡ. ಕೆಚ್ಚದೆ ನಿನ್ನ ಹುಬ್ಬು ತಗ್ಗುಳ ಯೌವನದ ಜೊತೆ ಕಾಮಲೀಲೆ ಆಡಬೇಕೆಂಬುದು ಈ ಪೃಥ್ವಿರಾಜನ ಹೆಬ್ಬಯಕೆ.
ನಿನ್ನ ಹೆಬ್ಬೆಗೆ ಈಡೇರದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನಿಮ್ಮಂತ ಕಾಮದ ಕಣ್ಣಿಗೆ ಒಂದು ಹೆಣ್ಣು ಕಾಮದ ಗೊಂಬೆಯಾಗಿ ಕಾಣ್ತಾಳೆ. ಆದ್ರೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಅದನ್ನ ತಿಳಿಯದ ಹೀನ ಗಂಡಸು ಕಣ ನೀನು. ಸರಿ ಆಚೆ.
ಸರಿಯಾಚೆ. ಕೈಗೆ ಸಿಕ್ಕ ಅಣ್ಣನ್ನು ಮ್ಯಾಲಕ್ಕೆ ಒಸುವ ಬಂಡನಲ್ಲ ಈ ಪೃಥ್ವಿರಾಜ. ಕೈಗೆ ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುವುದೇ ಈ ಪೃಥ್ವಿರಾಜನ ಹಂಬಲದ ಹಠ.
ಹಂಬಲದ ಹಠ. ಅಲಯ ಹುಚ್ಚ, ಕಚ್ಚಿ ಕಚ್ಚಿ ತಿನ್ನೋದಕ್ಕೆ ಇದೇನು ರೋಡಲ್ಲಿ ಬಿದ್ದ ಹಣ್ಣಲ್ಲ. ಮಾನವಂತರ ಮನೆತನದ ಹೆಣ್ಣು ನಾನು. ಕಚ್ಚಿ ಕಚ್ಚಿ ತಿನ್ನೋದಕ್ಕೆ ಬಂದಿದ್ದೆ ಆದ್ರೆ ನಿನ್ನ ಬಾಯಲ್ಲಿರುವ ಒಂದೊಂದು ಹಲ್ಲನ್ನ ಉದುರಿಸ್ಬಿಟ್ಟಾಗ ನನ್ನ ಮಾವೇಂದ್ರು. ಹುಷಾರಾಗಿರು.
ಮಾನವಂತರದ ಮನೆತನದ ಹೆಣ್ಣು. ಮಾನವಂತರದ ಮನೆತನದ ಹೆಣ್ಣುಗಳು ಮಾಡಬಾರದು ಕೆಲಸ ಮಾಡುತ್ತಿರುವಾಗ ಈ ಕಲಿಯುಗದಲ್ಲಿ ನಿನ್ನದೇನು ಮಹಾ? ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಹಂಗಿ ಬಿಚ್ಚಿ ಬೆತ್ತಲು ಮಾಡಿ ರತಿ ಕ್ರೀಡೆ ಮಾಡುವ ಬಂಡ ಜನಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದವನ ಹತ್ತರ ದಡ್ಡತನದಿಂದ ತನ್ನ ಶೀಲವನ್ನು ಮಾರಿಕೊಳ್ಳುವ ಬಂಡರಂಡ್ಯರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಯಾಕಲೇ, ಬಂಗಾರದಂತ ಹೆಂಡತಿ ಮನೆಯಲ್ಲಿ ಇದ್ದರೂ ನಿನ್ನಂತ ಬಣ್ಣದ ಹೆಣ್ಣಿಗೆ ಮರಳಾಗಿ ತನ್ನ ಸರ್ವ ಆಸ್ತಿಯನ್ನು ಬರೆದಿಕೊಂಡ ಬಂಡ ಗಂಡೆಂದರು ಎಷ್ಟಿಲ್ಲ ಈ ನಿನ್ನ ಮಾನವಂತರದ ಮನೆತನದಲ್ಲಿ. ಸಾಕ, ಇನ್ನು ಬೇಕಾ ಈ ನಿನ್ನ ಮಾನವಂತರದ ಮನೆತನದ ಇತಿಹಾಸ?
ಮುಚ್ಚು ಬಾಯಿನ. ನೀನು ಕಾಮ ತುಂಬಿದ ಹೊಲಸು ಬಾಯಿಯಿಂದ ಮಾತಾಡ್ತಾ ಇದೀಯಾ. ನಿನ್ನ ಮಾತನ್ನ ಕೇಳಿ ನನ್ನ ಮನಸ್ಸನ್ನ ಗಲೀಜು ಮಾಡ್ಕೊಳ್ಳಾರೆ. ಏಯ್! ನೀನ್ ತಿಳ್ಕೊಂಡಾಗೆ ಕಂಡ ಕಂಡರೆ ಸರಿ ಹಾಸುವ ಹೇಸಿ ಹೆಣ್ಣಲ್ಲ ನಾನು. ನಾನೊಂದು ಗರತಿ ಹೆಣ್ಣು.
ಗರತಿ ಹೆಣ್ಣು, ಬ ಗರತಿ ಹೆಣ್ಣು. ಶ್ರೀರಾಮನಂತಹ ಗಂಡ ಮನೆಯಲ್ಲಿ ಇದ್ದರೂ ಮತ್ತೊಬ್ಬನ ಮಿಂಡನಿಗೆ ಸೆರಗು ಹಾಸಿ ಗರ್ಭವತಿ ಆಗಿ ಬಂದು ಗಂಡನ ಮುಂದೆ ಗರ್ಭ ನಿಂತಿದೆ ಎಂದು ಊರಿಗೆಲ್ಲ ಊಟ ಹಾಸುವ ಸೋಕಿ ರಂಡಿಯರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೀನು ಗರತಿ ಆದರೇನು, ಸೂಳೆ ಆದರೇನು, ಒಟ್ಟಿನಲ್ಲಿ ನಿನ್ನ ಯೌವನದ ಮಡಿಯಲು ಆನಂದ ಪಡಿಬೇಕೆಂಬುದೇ ನನ್ನ ಕೊನೆಯ ಆಸೆ. ಬಾಚಿನ
ಹಿಂದಕ್ಕೆ ಸಿಕ್ಕಿದ್ದಾಳೆ ಅಂತ ಈ ರೀತಿ ಹೊಲಸು ಶಬ್ದಗಳನ್ನು ಮಾತಾಡ್ತಾ ಇದೆಯಲ್ಲೋ. ಈ ನಿನ್ನ ಹೊಲಸು ಶಬ್ದಗಳನ್ನು ಆಶಿಸಿ, ಕರ್ಮವನ್ನ ಕರ್ಣ ಪಡೆದಿಂದ ಆಶಿಸಿ ನನ್ನನ್ನು ರಕ್ಷಿಸೋದಕ್ಕೆ ಯಾರನ್ನಾದ್ರೂ ಕೊಟ್ಟೆ ಕಳಿಸ್ತಾನೆ ಆ ನನ್ನ ದೇವರು.
ದೇವರು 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 ಕಳಿಸಿಕೊಡ ಜಾಗ ಇದೆಲ್ಲ ಡಾರ್ಲಿಂಗ್. ನಿನ್ನ ದೊಡ್ಡ ಬೆದರಿಕೆ ಹೆದರುವನಲ್ಲ ಈ ಪೃಥ್ವಿರಾಜ.
ರೀ ಮಿಸ್ಟರ್, ನಿಲ್ಲಿಸು ನಿನ್ನ ದುಸ್ಸಾಸನ ಕೆಲಸವನ್ನು. ಅಂದು ಗಾಂಧಿ ಮಹಾತ್ಮ ಒಂಟಿಯನ್ನು ಮಧ್ಯರಾತ್ರಿಯಲ್ಲಿ ತಿರುಗಿ ಬಂದರೆ ಅಂದಿಗೆ ನಮಗೆ ಸ್ವತಂತ್ರ ಸಿಕ್ಕಂತೆ ಎಂದು ಹೇಳಿದ ಆ ಮಹಾತ್ಮ. ಬಟ್ ಇಂದು ನಿಮ್ಮಂತ ಲಾಡೆನ್ಗಳು ಹುಟ್ಟಿಕೊಂಡು ಗಾಂಧಿ ಕಂಡ ನವ ಭಾರತ ಕನಸನ್ನು ನುಚ್ಚು ನೂರು ಮಾಡುತ್ತಿದ್ದೀರಿ ನಿಮ್ಮಂತ ಬಂಡರು ಸೇರಿಕೊಂಡು.
ಏ ಯಾರೋ ನೀನು? ನಿನ್ನ ಮಾತಿನ ಹಿತಿ ತತ್ವಗಳನ್ನು ಹಿಂಬಾಲಿಸುವರು ಯಾರೂ ಇಲ್ಲ ಈ ಕಲಿಯುಗದಲ್ಲಿ. ಸುಮ್ಮನೆ ಹೊರಟು ಹೋಗು, ಇಲ್ಲವಂದರೆ ಈ ಪೃಥ್ವಿರಾಜನಿಗೆ ಎದುರು ಹಾಕಿಕೊಳ್ಳುವುದು, ರಚ್ಚೆಗೆದ್ದು ಹಾವನ್ನು ಹಿಡುವುದು ಎರಡೂ ಒಂದೇ.
ರೊಚ್ಚಿಗೆದ್ದ ಹಾವು ರೊಚ್ಚಿಗೆದ್ದ ನಿಮ್ಮಂತ ವಿಷಸರ್ಪಗಳನ್ನು ಬರ್ಚಿ ಹಾಕಿ ಹಿಡಿದು ಹಲ್ಲು ಕಿತ್ತಿ ಪುಂಗಿನಾದದಿಂದ ಆಟವಾಡಿಸಬಲ್ಲ ಈ ಹಾವಾಡಿಗ ನಾನು. ಅಂದಾಗ ಅನ್ ನ್ಯಾಯ ನೀತಿ ಧರ್ಮವನ್ನು ತುಳಿದು ಬಡವರ ಮೇಲೆ ಅಟ್ಟಾಸದಿಂದ ಮೆರೆಯುತ್ತಿರುವ ನಿಮ್ಮಂತ ಬಂಡರನ್ನು ನಡಗಿಸಬಲ್ಲ ಈ ಗಂಡದ ಗಂಡು ಹುಲಿ ಕರ್ಣ,
ಕಲಿಯುಗದ ಕರ್ಣ. ಅಂದು ಮಹಾಭಾರತದಲ್ಲಿ ಕೌರವರನ್ನು ಗೆಲ್ಲಿಸಿಕೊಡಲಾಗದ ಕರ್ಣ ಇಂದು ಈ ಪೃಥ್ವಿರಾಜನ ಸೇಡಿನ ಸಿಲುಕಲು ಸಿದ್ಧನಾಗಿ ಬಂದಿರುವೆಯ. ಈ ಪೃಥ್ವಿರಾಜನ ಸೇಡಿನ ಹೊಡೆತಕ್ಕೆ ಸಿಕ್ಕು ಸಾಯಬೇಡ, ಸುಮ್ಮನೆ ಹೊರಟು ಹೋಗು.
ಸೇಡಿನ ಕಿಡಿ. ಲೇ ಪೃಥ್ವಿರಾಜ್, ಬೆಂಕಿ ಬಿರುಗಾಳಿಯೇ ಬೂಸಿ, ಭೂಮಿ ಆಕಾಶವೇ ಕರ್ಗತ್ತಲು ಮೋಡ ಕವಿದು ಸಿಡಿಲು ಕೋಲ್ಮಿಂಚಿ ಅರ್ಪರಿಸಿ ಬಂದರು ನನ್ನ ಮನಸ್ಸಿನಲ್ಲಿ ಉದ್ಭವಿಸಿರುವ ಸೇಡಿನ ಕಿಡಿಗೆ ಆಹುತಿಯಾಗಬೇಡ. ಇದನ್ನು ಹರಿಯದ ನೀನು ಮಂಗನಂತೆ ವರ್ತಿಸಿದರೆ ಕ್ಷಣಾರ್ಥದಲ್ಲಿ ಬೀಳುವುದು ನಿನ್ನ ಹೆಣ ಈ ಕರ್ಣನ ಕೈಯಲ್ಲಿ. ಎಚ್ಚರ!
ಎಚ್ಚರ. ಏ ಕರ್ಣ, ಆಡಂಬರದ ಮಾತುಗಳನ್ನು ಹಾಡಿ ಹರಿಪಾಯದಲ್ಲಿ ಸಿಕ್ಕು ಹಾಕಿಕೊಂಡು ಮೂರ್ಖನಾಗಬೇಡ. ಲೇ ಕರ್ಣ, ಇಂದಿನ ಕಾಮದ ಜ್ವಾಲಿಗೆ ಮತ್ತಷ್ಟು ಸೀಮೆಯನ್ನು ಸುರಿದಿಯಲ್ಲ, ಆ ವಿರಹದ ಜ್ವಾಲೆಯಿಂದ ನಿನಗೆ ಸುಟ್ಟು ಹಾಕಿಕೊಂಡು ಬೀದಿ ನಾಯಿಯಂತೆ ಹರಿಯುವ ಹಾಗೆ ಮಾಡದೆ ಹೋದರ ಪ್ರಳಯದ ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲ.
ಹೋಗಲೇ ಹೋಗು. ಮುಂದೆ ನೀವು ಮಾಡುತ್ತಿರುವ ಅನ್ಯಾಯ ಅಕ್ರಮಗಳಿಗೆ ಅಡ್ಡಗೋಡೆಯಾಗಿ ನಿಂತು ಕರ್ಮ ತುಂಬಿದ ಈ ಊರಲ್ಲಿ ಧರ್ಮ ತುಂಬುವ ಹಾಗೆ ಮಾಡದೇ ಹೋದರೆ ನನ್ನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ.
ದೇವರಂತೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ಮಾನ ಪ್ರಾಣ ಕಾಪಾಡಿದ್ರಿ. ನಾನು ನಿಮಗೆ ಚಿರಋಣಿಯಾಗಿ.
ಎದ್ದೇಳಮ್ಮ, ಎದ್ದೇಳಮ್ಮ, ಎದ್ದೇಳು. ಹೌದು, ಯಾರಮ್ಮ ಅವನು? ಯಾಕೆ ನಿನ್ನ ಮೇಲೆ ಬಲಾತ್ಕಾರಕ್ಕೆ ಆಸೆ ಪಟ್ಟ? ಯಾರವನು?
ಈ ಊರಿನ ಅಗರ್ಭ ಶ್ರೀಮಂತ ಜನನಾಯಕ ಜಯರಾಜ್ ಅವರ ಆಪ್ತ ಸ್ನೇಹಿತ ಇವನು. ನನ್ನಂತ ಒಂಟೆ ಹೆಣ್ಣು ಸಿಕ್ಕರೆ ನಮ್ಮ ಶೀಲ ಹರಣ ಮಾಡಿ ನಮ್ಮ ಸಾವಿಗೆ ಕಾರಣನಾಗ್ತಾನೆ. ಮತ್ತೆ ಹಣ ಹಾಗೂ ರಾಜಕೀಯ ಬಲದಿಂದ ಹೊರಗಡೆ ಬರ್ತಾನೆ. ಇವತ್ತು ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಕಾಪಾಡಿದ್ರೆ ನನ್ನ ದುರದೃಷ್ಟ. ಈ ಕಾಮಕನ ಕಣ್ಣಿಗೆ ನಾನ್ ಬಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ.
ಲೇ ಜಯರಾಜ್, ಪೃಥ್ವಿರಾಜ್, ಊರಿಗೆ ಕಾಲಿಟ್ಟ ಪ್ರಥಮ ಹೆಜ್ಜೆಯಲ್ಲಿ ನನ್ನ ವಿರೋಧಿಗಳಾಗಿ ಬಾಜಿ ಕಟ್ಟಿ ನನ್ನ ಕಾನೂನಿನ ಬಣಕ್ಕೆ ಒಪ್ ನನ್ನನ್ನು ಬಾಜಿ ಕಟ್ಟಿ ಈ ಕಾನೂನಿನ ಕಣ್ಣೆರಚಿಗೆ ಮಣ್ಣೆರಚಿ ಬದುಕುತ್ತಿರುವಿರಲ್ಲ, ನಿಮ್ಮನ್ನು ಕಾನೂನಿನ ಬಣಕ್ಕೆ ಒಪ್ಪಿಸದಿದ್ದರೆ ಇವನು ಸೇಡಿಗಾಗಿ ಸಿಡಿದೆದ್ದ ಕರ್ಣನೇ ಅಲ್ಲ.
ಏನು ಒಬ್ಬರೇ ಏನೋ ವಿಚಾರ ಮಾಡ್ದೆ ನಿಂತಿದ್ರಲ್ಲ?
ಏನೂ ಇಲ್ಲಮ್ಮ, ಹುಚ್ಚು ನಾಯಿಗಳಿವೆ ಎಂದು ಹೆದರಿ ಓಡಿ ಹೋದರೆ ಅವುಗಳ ಪೌರುಷ ಹೆಚ್ಚಾಗುತ್ತದೆ. ಎದುರುವುದನ್ನು ಬಿಟ್ಟು ಒಟ್ಟಾಗಿ ಬೆನ್ನಟ್ಟಿದರೆ ಓಡಿ ಹೋಗುತ್ತವೆ. ಇದೇ ಈ ಕಲಿಯುಗದ ನಿಯಮವಮ್ಮ.
ಅಂದ್ಹಾಗೆ ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಈ ಊರಿಗೆ ಹೊಸಬರಂತೆ ಕಾಣ್ತಾ ಇದ್ದೀರಾ, ಯಾತಕ್ಕಾಗಿ ಬಂದಿದ್ದೀರಾ ಇಲ್ಲಿ?
ನಾನು ಯಾರೆಂದು ನನಗೆ ಗೊತ್ತಿಲ್ಲ. ನಾನು ಯಾರೆಂದು ತಿಳಿಯಬೇಕಾದರೆ ಆಳ ಸಮುದ್ರದಲ್ಲಿ ಅಡಗಿ ಕುಳಿತಿರುವ ಸತ್ಯವನ್ನು ಬಿಚ್ಚಿಟ್ಟು ಸಮಾಜಕ್ಕೆ ನಾ ಯಾರೆಂದು ಹೇಳುವವರಿಗೆ ಸಮಾಧಾನವೇ ಇಲ್ಲಮ್ಮ.
ನೋಡಿ, ಈ ನಿಮ್ಮ ಒಗಟಿನ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ. ನಾನಿನ್ ಬರ್ತೀನಿ.
ಹೋಗಿ ಬಾರಮ್ಮ. ಹೌದು, ಅರ್ಥ ಅನರ್ಥಗಳ ಮತ್ತೆ ವ್ಯರ್ಥ ಸಮಯ ಉಪಯೋಗಿಸಿಕೊಂಡು ಸಾರ್ಥಕ ವಿಚಾರವನ್ನು ಸಮಯ ನೋಡಿ ಸಮಾಜಕ್ಕೆ ಸಾರಿ ಹೇಳುವವರಿಗೂ ಸಮಾಧಾನವೇ ಇಲ್ಲ. ಲೇ ಜಯರಾಜ್, ಪೃಥ್ವಿರಾಜ್, ಕಂಡವರ ಕಂಡವರ ಆಸ್ತಿಯ ಮೇಲೆ ಕಣ್ಣಾಕಿ ಅವರನ್ನು ಮಣ್ಣು ಮಾಡಿ ಆ ಮಣ್ಣಿನ ಮೇಲೆ ಆನಂದ ಪಡೆಯುತ್ತಿರುವಿರಲ್ಲ, ನಿಮ್ಮನ್ನು ಇಂಚು ಇಂಚಾಗಿ ತುಂಡರಿಸಿ ಹತ್ತು ನಾಯಿಗಳಿಗೆ ಹಂಚೇ ತಿರ್ತೇನೆ. ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವಿರಲ್ಲ, ನಿಮ್ಮ ನಿಮ್ಮನ್ನು ಇಂಚು ಇಂಚಾಗಿ ತುಂಡರಿಸಿ ಹತ್ತು ನಾಯಿ ನರಿಗಳಿಗೆ ಹಂಚಿದ್ದಾಗಲೇ ಈ ಸಮಾಜಕ್ಕೆ ನಾ ಯಾರೆಂದು ಹೇಳುವವರಿಗೂ ಸಮಾಧಾನವೇ ಇಲ್ಲ.